ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಸನಗೌಡ ಪಾಟೀಲ್ ಹಿರೇಮುರಾಳ, ಸಮಾಜ ಸೇವಕರು ಹಾಗೂ ತಾಲೂಕಾ ರೈತ ಸಂಘ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯ ಜೆಡಿಎಸ್ ಪರಿಷತ್ತಿನ ಸದಸ್ಯರು. ಕಳೆದ ಅಧಿವೇಶನದಲ್ಲಿ ವಿಜಯಪುರ ಜಿಲ್ಲೆಗೆ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡೋದಾಗಿ ಸರ್ಕಾರ ಘೋಷಣೆ ಮಾಡಿದ್ದೇ ತಡ, ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬೇಕೆಂದು, ಪಿಪಿಪಿ ಮೆಡಿಕಲ್ ಕಾಲೇಜು ಬೇಡ ಎಂದು ಸೆಪ್ಟೆಂಬರ್ 18ರಿಂದ ಹೋರಾಟ ಆರಂಭವಾಯಿತು. ಕಳೆದ ನೂರಾರು ದಿನಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯಿಂದ ಧರಣಿ ನಡೆಸುತ್ತಿದೆ. ಕಳೆದ ನೂರಾರು ದಿನಗಳಿಂದ ವಿವಿಧ ಹಂತದ ಹೋರಾಟ ನಡೆದಿದೆ. ಬೀದಿಗಿಳಿದು ಹೋರಾಟ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವುದರ ಮೂಲಕ ಹೋರಾಟ, ಪ್ರತಿ ತಾಲೂಕುಗಳಲ್ಲಿ ಹೋರಾಟ, ಕರಾಳ ದೀಪಾವಳಿ ಆಚರಣೆ, ರಕ್ತದ ಮೂಲಕ ಸಹಿ ಸಂಗ್ರಹ, ಪತ್ರ ಚಳುವಳಿ, ಕಪ್ಪು ಬಟ್ಟೆ ಚಳುವಳಿ, ರಂಗೋಲಿ ಚಳುವಳಿ, ಹೀಗೆ ವಿವಿಧ ಆಯಾಮಗಳಲ್ಲಿ ಹೋರಾಟ ಮಾಡಿದರೂ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಕಳೆದ ತಿಂಗಳು ನವೆಂಬರ್ 19ರಂದು ಸಚಿವ ಎಂಬಿ ಪಾಟೀಲ್ ಹೋರಾಟ ಸಮಿತಿಯ ಸದಸ್ಯರ ನಿಯೋಗ ತೆಗೆದುಕೊಂಡು ಹೋಗಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸಿದ್ದರು. ಹೋರಾಟಗಾರರೊಂದಿಗೆ ಮುಖ್ಯಮಂತ್ರಿಗಳು ಸರಿಯಾಗಿ ಸ್ಪಂದನೆ ಮಾಡಿಲ್ಲ, ತಾಳ್ಮೆಯಿಂದ ಮಾತ್ನಾಡಿಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ ಎಂದು ಹೇಳಿ ಕಳುಹಿಸಿದ್ದಾರಂತೆ. ಸಿಎಂ ಅವರ ಈ ನಡವಳಿಕೆ ಖಂಡಿಸಿ ಮತ್ತೆ ಬೃಹತ್ ಹೋರಾಟ ನಡೆಸಿದ್ದರು. ಡಿ 1ರಂದು ನಡೆದ ಬೃಹತ್ ಹೋರಾಟದ ವೇಳೆ ಸಿಎಂ ಸಿದ್ದರಾಮಯ್ಯ, ಸಚಿವರಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ ಹಾಗೂ ವಿಜಯಪುರ ಜಿಲ್ಲೆಯ ಶಾಸಕರ ಪ್ರತಿಕೃತಿ ದಹಿಸಿ ಆಕ್ರೋಶ ಕೂಡ ಹೊರಹಾಕಿದ್ದರು. ಬಳಿಕ ತಲೆಯ ಮೇಲೆ ಕಲ್ಲು ಹೊತ್ತು ಧರಣಿ ಮಾಡಿದ್ದರು. ಆದರೆ ಇಂದು ಹೊಸ ವರ್ಷದ ದಿನ ಸಚಿವ ಎಂಬಿ ಪಾಟೀಲ ಮನೆ ಮುಂದೆ ಒಂದು ದಿನ ಧರಣಿ ನಡೆಸಲು ಮುಂದಾದಾಗ ಪೊಲೀಸರೊಂದಿಗೆ ವಾಗ್ವಾದ ಕೂಡ ನಡೆಯಿತು. ಧರಣಿ ಸತ್ಯಾಗ್ರಹ ಮಾಡಲು ಮುಂದಾದಾಗ ಪೊಲೀಸರೊಂದಿಗೆ ಗಲಾಟೆ ಆರಂಭವಾಯಿತು. ಈ ವೇಳೆ ಧರಣಿ ನಿರತರನ್ನು ಬಂಧಿಸಲು ಪೊಲೀಸರು ಮುಂದಾದಾಗ ಸಿಟ್ಟಿಗೆದ್ದ ಸಂಗನಬಸವೇಶ್ವರ ಸ್ವಾಮೀಜಿ ಪೊಲೀಸರಿಗೆ ಕಪಾಳ ಮೋಕ್ಷ ಮಾಡಿದ್ದರು. ಓರ್ವ ಪಿಎಸ್ಐ ಹಾಗೂ ಪೊಲೀಸ್ ಪೇದೆಗೆ ಕಪಾಳ ಮೋಕ್ಷ ಮಾಡಿದ್ದರು. ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಸ್ವಾಮೀಜಿ, ನನ್ನ ಮೊಬೈಲ್ ಕಸಿದುಕೊಂಡು ತಳ್ಳಾಟ ನೂಕಾಟ ಮಾಡಿದರು, ಈ ವೇಳೆ ನಾನು ಕೂಡ ತಳ್ಳಿದ್ದೇನೆ ಎನ್ನುತ್ತಾರೆ. ಸಚಿವ ಎಂಬಿ ಪಾಟೀಲ ಮನೆ ಮುಂದೆ ಧರಣಿ ಮಾಡಲು ತೆರಳಿದ್ದ ಪ್ರತಿಭಟನಾಕಾರರನ್ನು ಈಗಾಗಲೇ ಬಂಧಿಸಿದ್ದಾರೆ. ಇನ್ನೊಂದೆಡೆ ಅಂಬೇಡ್ಕರ್ ವೃತ್ತದಲ್ಲಿ ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿ ಧರಣಿ ಹಾಗೆ ಮುಂದೆ ಮುಂದುವರೆಸಿದ್ದಾರೆ. ಇನ್ನು ಇದೇ ಜನವರಿ 9ರಂದು ಸಿಎಂ ಸಿದ್ದರಾಮಯ್ಯ ವಿಜಯಪುರ ಜಿಲ್ಲೆಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲು ಬರುತ್ತಿರುವ ಕಾರಣ ಅಂದು ನಾವು ನೂರಾರು ಸಂಖ್ಯೆಯ ಜನ ಸೇರಿ ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೇವೆ ಎಂದು ಸಹಿತ ಪ್ರತಿಭಟನಾ ನಿರತರು ಹೇಳುತ್ತಿದ್ದಾರೆ.
ಇನ್ನು ಪಿಪಿಪಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ವಿರೋಧಿಸಿ ನಡೆಸುತ್ತಿರುವ ಹೋರಾಟ 106ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಹೋರಾಟ ಇನ್ನಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆಯಿದೆ. ಮುಂಬರುವ ದಿನಗಳಲ್ಲಿ ಸರ್ಕಾರ ಈ ಸಮಸ್ಯೆಗೆ ಹೇಗೆ ಸ್ಪಂದನೆ ನೀಡುತ್ತಾರೋ ಕಾದು ನೋಡೋಣ.
ಅಂತ ಎಲ್ಲ ಹೋರಾಟಗಾರರಿಗೂ ಮೀಡಿಯಮ್ದವರಿಗೂ ಒಳ್ಳೇದು ಹೇಳ್ಕೊಂಡು ನಾವು 101 108 ದಿವಸಗಟ್ಟಲೆ ಅವ್ರು ಕೂಡ ಹೋರಾಟ ಹೋರಾಟ ಮಾಡಾಕತ್ತೀವಿ. ಅಂಬೇಡ್ಕರ್ ಸರ್ಕಲ್ ತಡಿಪಾ, ಅಂಬೇಡ್ಕರ್ ಸರ್ಕಲ್ದಲ್ಲಿ ಹೋರಾಟ ಮಾಡಾಕತ್ತೀವಿ. ಅವರು ಕೆಲಸ ಮಾಡಿದ್ರೆ ನಾವು ಬರತಿರ್ಕಿಲ್ಲ ಇವ್ರ ಮನೆಗೆ. ಇವ್ರ ಮನೆಗೆ ಬರೋದು ಅವಶ್ಯ ಇಲ್ಲ. ಯಾಕಂದರೆ MLಗಳಾಗಲಿ ಮಂತ್ರಿಗಳಾಗಲಿ ಸೇವಕರು, ಸಮಾಜ ಸೇವಕರು ಅವರು. ಸಮಾಜಕ್ಕಾಗಿ ಹೋರಾಡೋರಿಗೆ ಎಲ್ಲ ಅನುಕೂಲ ಮಾಡಿ ಕೊಡಬೇಕಾಗಿತ್ತು ಅವರು. ಅವ್ರ ಮನೆ ಮಟ್ಟ ಯಾಕೆ ಬಂದೇವು ಅಂತ ಅವ್ರು ಮಾಡ್ಲಿದ್ದಕ್ಕಾಗಿ ಬಂದೇವು ನಾವು. ಅದಕ್ಕೆ ಅವ್ರು ಮಾಡ್ತೇವೆ ಅಂತಿದ್ರೆ, ಆಶ್ವಾಸನೆ ಕೊಟ್ಟಿದ್ರೆ ನಾವು ಬರಕತ್ತೀರಿ, ಯಾರೂ ಬರ್ತಿರ್ಕಿಲ್ಲ. ಅದಕ್ಕೆ ಉಪವಾಸ ಬಿದ್ದಿದ್ರೆ ತಮ್ಮ ತಮ್ಮ ಸ್ವಂತ ಖರ್ಚು ಮಾಡ್ಕೊಂಡು ಮಾಡ್ತಾರೆ. ಇದು ಯಾಕಂತಂದರೆ ನಮ್ಮಲ್ಲಿ ಬಿಜಾಪುರದಲ್ಲಿ ಬಡತನ ಸ್ಥಿತಿ ಭಾಳ ಇದೆ.
ಅಲ್ಲ, ನಿಮಗೆ ಏನೇನಾಯಿತು ಅಂತ ನಿಮಗೆ ಯಾಕೆ?
ನಮಗೇನಿಲ್ಲ ಸರ್, ಅಲ್ಲಿ ಕುಂತಿದ್ದೀವಿ ನಾವು. ಬರುತ್ತಲೆ ಅಂತಂದ್ರೆ ನಮ್ಮ ಮೊಬೈಲ್ ಕಸ್ಕೊಂಡ್ರು ಸರ್. ಯಾರ್ಯಾರು ಫೋನ್ ಹಚ್ತಾರೆ ಅಂತ ತಿಳ್ಕೊಂಡು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಗೊತ್ತಿಲ್ಲ, ಮೊಬೈಲ್ ಕಸ್ಕೊಂಡು ಮತ್ತು ಇವ್ರಿಗೆ ಯಾರ್ಯಾರು ಫೋನ್ಗೆ ಹಚ್ಕಿಚಾರ ಅಂತ ತಿಳ್ಕೊಂಡು ಮೊಬೈಲ್ ಕಸ್ಕೊಂಡು ನಮ್ಮನ್ನು ದೂಡಿದ್ರು.
ಯಾರು? ಯಾರು?
ಮತ್ತು ನಮ್ಗೆ ಸ್ವಲ್ಪ ಮನಸ್ಸಿಗೆ ನೋವಾಗಿ ಸ್ವಲ್ಪ ಇವ್ ಸರಿಸೇನು ಇಷ್ಟೇ, ಮತ್ತೇನು ಮಾಡಿಲ್ಲ ಅವ್ರಿಗೆ ನಾವು.
ನಿಮ್ಮ ಮ್ಯಾಗ ನೂಕುವಂತ ಪ್ರಯತ್ನ?
ಹಾಂ, ನೋಕೋ ಪ್ರಯತ್ನ ಮಾಡಿದ್ರು, ಒಳಗೆ ಹಾಕಿದ್ರು, ಗಾಡಿ ಹಾಕಿದ್ರು ಸರ್, ಗಾಡಿ ಹಾಕಿದ್ರು ಸರ್.
ನಿಮ್ಮನ್ನ ಗಾಡಿ ಹಾಕಿದ್ರು?
ಹ್ಞೂ ರೀ, ನಾವೇನಿಲ್ಲ ಸರ್, ನಾವು ಮತ್ತು ನಮ್ಮ ರಕ್ಷಣೆ ಮಾಡ್ಬೇಕಲ್ರಿ. ಹಾಂ ಹಾಂ ಹ್ಞೂ ಹಾಂ, ನಮ್ಮ ಮೇಲೆ ಕೈ ಮಾಡಬಾರ್ದು ಬಿಡಿಸ್ಕೊಂಡ್ವಿ ನಾವು.
ನೀವು ವಾಪಸ್ ಇದು ಮಾಡಿ ರಿಯಾಕ್ಟ್ ಮಾಡಿ
ಹ್ಞೂ, ನಮ್ಮ ಮೊಬೈಲ್ ಕಸ್ಕೊಂಡಿದ್ದಕ್ಕಾಗ್ರಿ.
ಎದ್ರ ಸಲುವಾಗಿ ಅಂತಂದ್ರೆ ಅವರು ಮೊಬೈಲ್.
ಯಾರ್ಯಾರು ಫೋನ್ ಹಚ್ಚಿ ಇವರು CMಗೆ ಹಚ್ಬೋದು, ಆಮೇಲೆ ಈ ಗೃಹ ಮಂತ್ರಿಗೆ ಹಚ್ಬೋದು, ಆಮೇಲೆ ಯಾರ್ಯಾರು ಹಚ್ಚಿ MB ಪಾರ್ಟಿಗೆ ಹಚ್ಬೋದು ಅಂತೇಳಿ ಕಸ್ಕೊಂಡ ಸರ್ ಇಷ್ಟೇ. ಸಂಗನಬಸವೇಶ್ವರ ಶ್ರೀಮಠ ಹುಣಸೆ ಹೇಳ್ರಿ. ಹ್ಞೂ, ಕಾಲೇಜ್ ಮಾಡಿದ್ರು.
ನಮ್ಮ ಜಿಲ್ಲೆಗೆ PPP model ಕಾಲೇಜನ್ನು ಕೈಬಿಡಬೇಕು, ಹಾಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲೇಬೇಕಂತೇಳಿ ಸುಮಾರು 103 ದಿನ 6 ದಿನಗಳಿಂದ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಡಾಕ್ಟರ್ BR Ambedkar ಸರ್ಕಲ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ 16 ದಿನದಿಂದ ನಾವು ಅಹೋರಾತ್ರಿ ಧರಣಿ ಕೂಡ ಹಮ್ಮಿಕೊಂಡಿದ್ದೇವೆ. ಆದರೆ ನಾವು ಕಳೆದ ಬಾರಿ ಒಂದು ವಾರದ ಹಿಂದೆ ನಮ್ಮ ಉಸ್ತುವಾರಿ ಸಚಿವರು ಡಾಕ್ಟರ್ MB Patil ಸಾಹೇಬರು ನಮ್ಮ ಹೋರಾಟಕ್ಕೆ ಮಣಿದು ಒಂದು ಸಂದೇಶವನ್ನು ಕೊಟ್ಟಿದ್ದರು. ನಾವು PPP ಮಾದರಿಯ ಕಾಲೇಜನ್ನು ಕೈಬಿಟ್ಟಿದ್ದೇವೆ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ತೇವೆ ಅಂತೇಳಿ, ಅದರ ಜೊತೆಗೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮನವೊಲಿಸುವಂಥ ಕಾರ್ಯಕ್ರಮ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟ ಹಾಗೆ ನಾವು ಕಳೆದ 26ನೇ ತಾರೀಕು ಅಂದರೆ ಡಿಸೆಂಬರ್ 26ಕ್ಕೇ ನಾವು ಬಹುಶಃ ಮಾನ್ಯ ಸಚಿವರ ಮನೆ ಮುಂದೆ ಧರಣಿ ಸತ್ಯಾಗ್ರಹವನ್ನು ಆರಂಭಿಸುತ್ತಿದ್ದೀವಿ. ಆದರೆ ಈ ಒಂದು ಸಕಾರಾತ್ಮಕ ಒಂದು ವಿಚಾರವನ್ನು ಕಂಡು ನಾವು ಈ ಧರಣಿ ಸತ್ಯಾಗ್ರಹವನ್ನು 1ನೇ ತಾರೀಕು ಅಂದರೆ ಜನವರಿ 1ರಂದು ಮಾನ್ಯ ಸಚಿವರ ಮನೆ ಮುಂದೆ, ಅದಾದ ಮೇಲೆ ಇನ್ನೊಬ್ಬ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಚಿವರ ಮನೆ ಮುಂದೆ, ಹಾಗೆ ನಗರ ಶಾಸಕರ ಮನೆ ಮುಂದೆ, ಹಾಗೆ ನಿರಂತರವಾಗಿ ಎಲ್ಲ ಶಾಸಕರ ಮನೆಗಳ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಒಂದೊಂದು ದಿನ ಹಾಕ್ಕೋಬೇಕಂತೇಳಿ ನಾವು ಪ್ರಯತ್ನ ಮಾಡಿದಾಗ, ಇವತ್ತು ಏನು ನಾವು ಧರಣಿ ಹಾಕೋಕ್ಕೆ ಹೋಗಿದ್ವೋ, ಇವತ್ತು ನಾವು ಮಾನ್ಯ ಉಸ್ತುವಾರಿ ಸಚಿವರ ಮನೆ ಮುಂದೆ ಇವತ್ತು ಧರಣಿ ಹಾಕುವಕ್ಕೆ ಹೋದಾಗ ಪೊಲೀಸ್ ಇಲಾಖೆಯವರು ನಮ್ಮನ್ನು ತಡೆದಿದ್ದಾರೆ. ಇವತ್ತು ತಡೆಯೋದಷ್ಟೇ ಅಲ್ಲದೇ, ನಮಗೆ ತಳ್ಳಾಟ ಮಾಡೋದಷ್ಟೇ ಅಲ್ಲದೇ ನಮ್ಮ ಸ್ವಾಮೀಜಿಯವ್ರನ್ನೂ ತಳ್ಳಾಟ ಮಾಡಿದ್ದಾರೆ. ಅದರಲ್ಲಿ ಪೊಲೀಸ್ ಇಲಾಖೆಯವರು ಡ್ರೆಸ್ ಹಾಕೊಂಬಂದಿದ್ರೆ ಏನೂ ಹಾಕಿರಲ್ಲ ಪೊಲೀಸ್ನವರು ಅಂತ ನಾವು ಗುರುತಿಸ್ತಿದ್ವಿ. ಆದರೆ ಇವತ್ತೇನಪ್ಪ ಅಂತ ಹೇಳಿದ್ರೆ ಅಂದರೆ, ಎಲ್ಲ ಪೊಲೀಸ್ನವರು ಸಿವಿಲ್ ಡ್ರೆಸ್ ಇರೋದ್ರಿಂದ ನಮಗೆ ಗೊತ್ತಾಗ್ತಾ ಇಲ್ಲ, ಇವರು ಗುಂಡಾಗಿರಿ ಮಾಡೋಕ್ಕಂತೇಳಿನೇ ಸಿವಿಲ್ ಡ್ರೆಸ್ ಹಾಕೊಂಬಂದಿದ್ದಾರೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಬಹುಶಃ ನಮ್ಮ ಮೇಲೆ ದೌರ್ಜನ್ಯ, ಹೋರಾಟಗಾರರ ಮೇಲೆ ದೌರ್ಜನ್ಯ ಮಾಡಿ ಇವತ್ತು 30 ಜನರನ್ನು ಬಂಧನ ಮಾಡಿ, ಇವತ್ತು ಏನು ಸ್ಥಳೀಯ ಪೊಲೀಸ್ ಸ್ಟೇಷನ್ ಇತ್ತು, ಆದರ್ಶ ನಗರ ಪೊಲೀಸ್ ಸ್ಟೇಷನ್ ಇತ್ತು, ಆ ಲಿಮಿಟ್ಸಲ್ಲಿ ಇರುವಂಥ ಒಂದು ಹೋರಾಟಗಾರರನ್ನು ಇವತ್ತು ಹೊರ್ತಿ ಪೊಲೀಸ್ ಸ್ಟೇಷನ್ನು, ಜಳಕಿ ಪೊಲೀಸ್ ಸ್ಟೇಷನಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಈ ಸರ್ಕಾರ ಇವತ್ತೇನು ನಮ್ಮ ಹೋರಾಟಗಾರರನ್ನ ದೌರ್ಜನ್ಯ ಎಸಗ್ತಾ ಇದೆ, ಏನು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದೆ, ಇದು ನಾವು ಖಡಾಖಂಡಿತವಾಗಿ ಸರ್ಕಾರದ ಧೋರಣೆಯನ್ನು ಖಂಡಿಸ್ತೀವಿ. ಕೂಡಲೇ ಈ ಎಲ್ಲ ಬಂಧಿಸಿರುವಂಥ ನಮ್ಮ ಹೋರಾಟಗಾರರನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಆದಷ್ಟು ಬೇಗನೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸಿಎಂ ಬರುವ ಟೈಮ್ದಾಗ ಅಲ್ಲೂ ಹೋರಾಟ ಮಾಡೋದು.
ಮುಂಬರುವ ದಿನಗಳಲ್ಲಿ ನಮ್ಮ ಪ್ರತಿಷ್ಠಿತ ರಾಣಿ ಚೆನ್ನಮ್ಮ ಮೂರ್ತಿಯ ಪ್ರತಿಮೆಯ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಕೂಡ 9ನೇ ತಾರೀಕಿಗೆ ಬರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಅವತ್ತಿನ ದಿನ ಕೂಡ ನಾವು ಸಹಸ್ರಾರು ಸಂಖ್ಯೆಯಲ್ಲಿ, ಬಹುಶಃ ಸಾವಿರಾರು ಸಂಖ್ಯೆಯಲ್ಲಿ ಕಪ್ಪು ಧ್ವಜ ಪ್ರದರ್ಶನ ಮಾಡಿ ಅವತ್ತು ಒಂದು ದೊಡ್ಡ ಹೋರಾಟವನ್ನೇ ಹಮ್ಮಿಕೋತೀವಿ ಅಂತೇಳಿ ಈ ಮೂಲಕ ನಾವು ಸಂದೇಶವನ್ನು ನೀಡ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ಕೋಬೇಕು. ಕೂಡಲೇ ಇವತ್ತೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ನಾವು ಸ್ಥಾಪಿಸ್ತೀವಿ ಅಂತೇಳಿ ಮಾತು ಕೊಟ್ಟರೆ ಮಾತ್ರ ನಾವು ಎದ್ದೇಳಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ದರೆ ಮುಂಬರುವ 9ನೇ ತಾರೀಕಿಗೆ ಉಗ್ರ ಹೋರಾಟವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕಾಣಲಿದ್ದಾರೆ ಅಂತೇಳಿ ಈ
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಸನಗೌಡ ಪಾಟೀಲ್ ಹಿರೇಮುರಾಳ, ಸಮಾಜ ಸೇವಕರು ಹಾಗೂ ತಾಲೂಕಾ ರೈತ ಸಂಘ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯ ಜೆಡಿಎಸ್ ಪರಿಷತ್ತಿನ ಸದಸ್ಯರು.